ಅಪ್ಪ ದೇವ್ರೇ, ಕಾಪಾಡಪ್ಪ. ನಾನೇನೇ ತಪ್ಪು ಒಪ್ಪು ಮಾಡಿದ್ರು ನಿನ್ನ ಹೊಟ್ಟೆಗೆ ಹಾಕೊಂಡು ನನ್ನ ಮಗು ಕೊಡಪ್ಪ ದೇವ್ರೇ. ಶಿವಪ್ಪ ಕಾಪಾಡಪ್ಪ. ಜಗತ್ತಿಗೆ ತಂದೆ ನೀನು, ನಿನ್ನ ಕೈಲಾಗಲ್ಲ ಅನ್ನೋದೇನೂ ಇಲ್ಲಪ್ಪ ಶಿವನೇ. ನಾನೇನೇ ಪಾಪ ಕರ್ಮ ಮಾಡಿದ್ರು ಅದನ್ನು ಪರಿಹಾರ ಮಾಡಿ ನನಗೆ ಮಗು ಕೊಡಪ್ಪ ಶಿವನೇ. ಅಮ್ಮ ನಾಗಮ್ಮ, ತಂದೆ ನಾಗಪ್ಪ, ಅಪ್ಪ ನೀವೇ ನನ್ನ ಪರಿಹಾರ ಕೊಡ್ಬೇಕಪ್ಪ ದೇವ್ರೇ. ನಿಮ್ಮಿಂದ ನಮ್ಗೇನಾದರೂ ಒಳ್ಳೇದಾದ್ರೆ ನನಗೊಂದು ಮಗು ಮಾತ್ರ ಕೊಡಪ್ಪ ಸ್ವಾಮಿ, ಸಾಕು. ನಾನಿನ್ನೇನು ಬೇರೆ ಏನು ಕೇಳಲ್ಲಪ್ಪ. ಅಮ್ಮ ನಾಗಮ್ಮ, ತಂದೆ ನಾಗಪ್ಪ, ಕಾಪಾಡಪ್ಪ, ನನ್ನ ಮಗು ಕೊಡಪ್ಪ ದೇವ್ರೇ. ನನಗೇನಾದರೂ ಒಳ್ಳೆ ಸುದ್ದಿ ಆಗಿ ಒಳ್ಳೇದಾಯಿತು ಅಂದರೆ ನಾನು ಇಲ್ಲೇ ಇದೇ ಜಾಗದಲ್ಲೇ ಬಂದು ನಿಮ್ಮ ಹೆಸರು ಹೇಳಿ ನನ್ನ ಕೈಲಾದಷ್ಟು 5 ಜನಕ್ಕೋ 9 ಜನಕ್ಕೋ ಇಲ್ಲ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ನನ್ನ ಕೈಲಾದಷ್ಟು ಅನ್ನದಾನ ಮಾಡ್ತೀನಮ್ಮ. ನನ್ನ ಮಗು ಬಗ್ಗೆ ಕೊಡಮ್ಮ ತಾಯಿ.
ಹೆಂಗೋ ನೋಡು, 11 ದಿನ ಮುಗೀತು ಇವತ್ತು ಪೂಜೆ. ಇನ್ನೂ ಮಾಡ್ತೀಯಾ ಹೆಂಗೆ?
ಮಾಡ್ತೀನಕ್ಕ ನಾನು. 108 ದಿನ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಕ್ಕ. ಬಿಡದೆ ನಾನು ಮಾಡ್ತೀನಿ, ನನ್ನ ಕೈಲಾಗುತ್ತೆ.
ಮಾಡು ಮಾಡು, ಒಳ್ಳೇದಾಗುತ್ತೆ. ಮಾಡಿದ್ರೆ ಏನು ತಪ್ಪಿಲ್ಲ. ದೇವ್ರ ಕೈ ಮುಗಿದ್ರೆ ದೇವ್ರು ಕಾಪಾಡ್ತಾನೆ. ಮಾಡು, ಪರವಾಗಿಲ್ಲ, ಏನಾಗಲ್ಲ.
ಅಕ್ಕ ಹೆಂಗೋ ನೀನು ಹೇಳಿದ್ಕೆ ನನ್ಗೆ ಇದೆಲ್ಲ ಗೊತ್ತಾಗಿದ್ದಕ್ಕ. ಇದರಿಂದ ನನ್ಗೆ ಏನಾದ್ರು ಒಳ್ಳೇದಾಯ್ತಂದ್ರೆ ನಾನು ಯಾವತ್ತೂ ಅಷ್ಟೇ ಅಕ್ಕ, ನಿನ್ನ ಋಣ ನಾನು ಯಾವತ್ತೂ ತೀರ್ಸೋಕ್ಕೂ ಆಗಲ್ಲ, ನಾನು ಯಾವತ್ತೂ ಕೂಡ ಮರೆಯೋಕ್ಕೂ ಆಗಲ್ಲಕ್ಕ ನಿನ್ನ ಸಹಾಯನ. ಅಕ್ಕ ಹಿಂಗೆ ಇದು ಪೂಜೆಯಾಗಿ ನಿನ್ಗೆ ಏನಾದ್ರು ಒಳ್ಳೇದಾಯ್ತಂದ್ರೆ ನೀನ್ ನಮ್ಗೆಲ್ಲ ಟ್ರೀಟ್ ಕೊಡಿಸ್ಬೇಕಕ್ಕ. ಆಮೇಲೆ ಅದನ್ನ ಮರೆಯಂಗಿಲ್ಲ ಹೇಳಿದೀನಿ, ನಾವೇನ್ ಕೇಳಿಸ್ರೆ ಅದನ್ನ ಕೊಡಿಸ್ಬೇಕು, ಸರಿನಾ? <laughs> ಸರಿ ಸರಿ ಕೊಡಿಸ್ತೀನಿ ಬಿಡು. ಅಲ್ಲ ನಾನು ಒಬ್ಬಳೇ ಬರೋಕೆ ಏನಾದ್ರು ನನಗೆ ಗೊತ್ತಾಗಲ್ಲ ಅಂದ್ಬಿಟ್ಟು ಇಬ್ರು ಬರ್ತಾ ಇದ್ದೀರ ಪಾಪ 11 ದಿನದಿಂದ ನನಗೋಸ್ಕರ ಬೆಳಗ್ಗೆನೆ ಎದ್ದು ನನ್ನ ಜೊತೆನೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಆಗ್ಬಿಟ್ಟು ಬರ್ತಾ ಇದ್ದೀರಾ. ನನ್ನ ಏನಾದ್ರು ನನ್ಗೆ ಒಳ್ಳೇದಾಯ್ತಂದ್ರೆ ನೀ ಕೇಳೋದೇ ಬೇಡ, ನಾನೇ ಕೊಡಿಸ್ತೀನಿ. ನನಗೆ ಅಷ್ಟು ಖುಷಿ ಆಗ್ಬಿಡುತ್ತೆ. ಆದ್ರೆ
<laughs> ಇದಿಷ್ಟೇ ಮುಗ್ದಿಲ್ಲ. ನೀನು ಬೇರೆ 108 ದಿನ ಮಾಡ್ತೀನಿ ವ್ರತನ ಅಂತ ಹೇಳ್ತಿದ್ಯಾ, ಅದು ತಣ್ಣೀರು ಬೇರೆ ಉಯ್ಕೊಂತ ಇದೆಯಾ? ದಿನ ತಣ್ಣೀರು ಉಯ್ಕೊಂಡ್ರೆ ಕೋಲ್ಡ್ ಗಿಲ್ಡ್ ಏನೂ ಆಗಲ್ವಾ ನಿನಗೆ?
ಅದೇನ್ ಪರವಾಗಿಲ್ಲ ಬಿಡಕ್ಕ. ಭಕ್ತಿಯಿಂದ ದೇವ್ರ ಮುಕ್ಕೊಂಡು ನಾನು ಉಯ್ಕೊಂಡು ಬರ್ತಾ ಇದ್ದೀನಿ. ನನಗಿರೋರ್ಗೆ ಏನು ಕೋಲ್ಡು ಏನೂ ಆಗಿಲ್ಲಕ್ಕ. ಚೆನ್ನಾಗೇ ಇದ್ದೀನಿ. ದೇವ್ರ ಮೇಲೆ ಭಾರ ಹಾಕಿ ನಾನು ಮಾಡೇ ಮಾಡ್ತೀನಿ. ನನಗೆ ಶಿವಪ್ಪ ಕರುಣೆ ತೋರಿ ನನ್ನ ಮಗು ಕೊಟ್ರೆ ಸಾಕು. ನೀನೇ ನೋಡಿದ್ಯಲ್ಲಕ್ಕ, ಜನಗಳು ನಾವಿದ್ದಾಗ ಒಂಥರ ಇಲ್ದಾಗ ಒಂಥರ, ಹಿಂದೆ ಮುಂದೆ ಹೆಂಗ್ ಮಾತಾಡ್ತಾರಂತ ನಿಂಗೆ ಗೊತ್ತಿಲ್ವನಕ್ಕ? ನನಗೊಂದು ಮಗು ಕೊಟ್ರೆ ಸಾಕು ಅದೆಷ್ಟೇ ಕಷ್ಟ ಆಗಲಿ ನಾನು ಈ ವ್ರತನ ಮಾಡೇ ಮಾಡ್ತೀನಿ.
ಸರಿ ಸರಿ, ಹಂಗಿದ್ರೆ ಹಾಂ, ಇವಾಗ ಇದು ಮಾಡ್ತಿಲ್ಲ, ಇವತ್ತೆಷ್ಟು 21ನೇ ದಿನ ಅಲ್ಲ, ಇನ್ನೂ 10 ದಿನ ಮಾಡು. ಅವಾಗ 21 ದಿನ ಆಗುತ್ತಲ್ವಾ, 21ನೇ ದಿನ ಆವಾಗ ಮಾವಿನ ಹಣ್ಣು ಹಣ್ಣು ಬರುತ್ತಲ್ಲ, ಮಾವಿನ ಹಣ್ಣು ನೀನು ತಿನ್ನಬೇಕು ಅಂಥದ್ದು. ಅಂದರೆ ಹುಳಿ ಇರೋದು ತಗೋಬೇಡ, ಚೆನ್ನಾಗಿ ಹಣ್ಣಾಗಿರ್ಬೇಕು ಅಂತ ಮಾವಿನ ಹಣ್ಣು ಇದು ತೊಗೊಂಡು ಬಾ, ನಾನು ಹೇಳ್ಕೊಡ್ತೀನಿ ಮುಂದೆ ಏನು ಮಾಡಬೇಕು ಅಂತ. ಆ ಥರ ಮಾಡು, ಗ್ಯಾರಂಟಿ ಹಾಗೆ ಆಗ್ತೈತೆ ನೋಡು. ಆ ದೇವ್ರು ನಿಂಗೆ ಆಶೀರ್ವಾದ ಮಾಡೇ ಮಾಡುತ್ತೆ.
ಅಲ್ಲಕ್ಕ, ಈ ಸೀಸನಲ್ಲಿ ಎಲ್ಲಕ್ಕ ಇನ್ನು ಮಾವಿನ ಕಾಯಿ ಸಿಗ್ತಾ ಇಲ್ಲ, ಇನ್ನು ಹಣ್ಣೆಲ್ಲಿಂದ ಅಕ್ಕ ತರೋದು? ಬೇರೆ ಹಣ್ಣು ಏನಾಗಲ್ವೇನಕ್ಕ? ಏ ಅಕ್ಕ, ಸುಮ್ಮನಿರು. ಅವಕ್ಕ ಹೇಳ್ದಂಗೆ ಕೇಳಿದ್ರೇನೆ ಅವೆಲ್ಲ ಆಗೋದು, ಸರಿನಾ? ಅದೆಷ್ಟೇ ಕಷ್ಟ ಆಗಲಿ, ತಲೆ ಮೇಲೆ ತಲೆ ಬೀಳಲಿ, ಹೆಂಗಾರ ಮಾಡಿ ಹುಡುಕಿ ತಂದ್ರೆ ಆಯ್ತು ಬಿಡು, ತಲೆ ಕೆಡ್ಸ್ಕೊಂಡ್ಬೇಡ ನೀನು.
<laughs> ನೋಡಿ ಹೇಳ್ತಾವಳೆ ನಿನ್ನ ತಂಗಿ. <laughs> ಇಲ್ಲಮ್ಮ, ಬೇರೆ ಹಣ್ಣಲ್ಲ, ಮಾವಿನ ಹಣ್ಣೇ ಬೇಕು, ಅಷ್ಟಲ್ಲಿ ಸಿಗುತ್ತೆ ಬಿಡು, ಇನ್ನು ದಿನ ಇದೆಲ್ಲ ಅಲ್ಲಿ ಇಲ್ಲಿ ನೋಡೋಣ ಬಿಡು. ಹಾಂ, ನಿಮ್ಮ ಯಜಮಾನು ಎಲ್ಲನ ಸಂತೆ ಕಡೆ ಎಲ್ಲನ ಹೊರಗಡೆ ಹೋದಾಗ ಹೇಳಿದ್ರೆ ಆಯಿತು, ನಾವೆಲ್ಲನ ಹೋದಾಗ ನೋಡೋರ ಆಯಿತು ಬಿಡು, ಯಾಕೆ ತಲೆ ಕೆಡ್ಸ್ಕೊಂತೀಯ? ಹೋದಾಗ ಸಿಕ್ಕಿದ್ರೆ ತಗೊಬಂದು ಬೇಕಾದ್ರೆ ಫ್ರಿಜ್ಜಲ್ಲಿ ಇಟ್ಕೋ ಚೆನ್ನಾಗಿರೋದನ್ನ.
ಸರಿಕ ಸರಿಕ. ಸರಿ ಹೋಗೋಣ ಮನೆ ಕಡೆ, ಪೂಜೆ ಎಲ್ಲ ಆಯ್ತಲ್ಲ ಇನ್ನ. ಮತ್ತೆ ಇನ್ನ ಇಲ್ಲೇ ಇದ್ರೆ ಮನೆಗೆ ಹೋಗಿ ಲೇಟ್ ಆದ್ರೆ ಇನ್ನ ಅವ್ರಿಗೆಲ್ಲ ನಾಷ್ಟ ಮಾಡಕ್ ಲೇಟ್ ಆಗ್ಬಿಡುತ್ತಕ್ಕ ಅಷ್ಟೇ. ಆಮೇಲೆ ಮತ್ತೆ ಅಷ್ಟೇ, ಸುಮ್ಮನೆ ಜಗಳ ಆಗುತ್ತೆ ಮನೇಲಿ.
ಏನು ಲಕ್ಷ್ಮಿ, ನಿಮ್ಮ ಮನೇಲಿ ಏನೋ ಜಗಳ ಆಗಲ್ವಾ? ನೀನು ಆರಾಮಾಗಿದೆಯಾ? ನಿಮ್ಮ ಅಕ್ಕ ನೋಡಿದ್ರೆ ಹಿಂಗೆ ಬೈಬಿಡ್ತಾಳೆ.
ಇಲ್ಲ ಇಲ್ಲ ಅಕ್ಕ, ನಾನು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಬಾಕ್ಸ್ ಮಾಡ್ಬಿಡ್ತೀನಲ್ಲ ನನ್ನ ಮಗಳು ಇದಕ್ಕೆ ಹೋಗೋಕ್ಕೆ, ಕಾವ್ಯ ಹೋಗೋದಕ್ಕೆ, ಅದನ್ನೇ ಸ್ವಲ್ಪ ಜಾಸ್ತಿನೇ ಮಾಡಿಟ್ಬಿಡ್ತೀನಿ. ಸುಮ್ಮನೆ ನಿಮ್ಮದಕ್ಕೆ ವಟ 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 ಅಂತ ಇರ್ತೈತೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡಿಟ್ಬಿಟ್ರೆ ಅದನ್ನ ಹಾಕೊಂಡು ತಿಂತೈತೆ ಅಂದ್ಬಿಟ್ಟು ಮಾಡಿಟ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ನೀನು ಪರವಾಗಿಲ್ಲ.
ಸರಿ ಸರಿ ನಡೀರಕ್ಕ, ಹಂಗೆ ಮಾತಾಡ್ಕೊಂಡೇ ಹೋಗೋಣ. ನಾನು ಮುಂದೆ ಹೋಗ್ತೀನಿ, ಬರ್ರಿ ಹಿಂದೆ ಬರ್ರಿ. ಅಕ್ಕ, ಪೂಜೆ ಸಾಮಾನು ಎತ್ಕೊಂಡ್ಲಾ ಇಲ್ಲ ನೀನು ಎತ್ಕೊಂಡ್ ಬರ್ತೀನಕ್ಕ? ನಾನು ತಗೊಂಡ್ಬರ್ತೀನಿ, ನಡಿ ನೀನ್ ಮುಂದೆ. ಅಪ್ಪ ದೇವ್ರೇ ಕಾಪಾಡಪ್ಪ.
ಯಾಕೋ ತಲೆ ಸುತ್ತ ಥರ ಆಗ್ತಾಯಿದೆಲ್ಲ, ವಾಮಿಟ್ ಬರಂಗ್ ಆಗ್ತಾಯಿದೆ.
ಅಕ್ಕ ಏನಾಯ್ತಕ್ಕ? ಅಕ್ಕ ಇಷ್ಟೊತ್ತು ಚೆನ್ನಾಗಿದ್ದಲ್ಲ ಅಕ್ಕ, ಯಾಕಕ್ಕ ವಾಮಿಟ್ ಮಾಡ್ತಿದ್ಯಾ?
ಅಮ್ಮದ, ಯಾಕೋ ತಲೆ ಎಲ್ಲ ಸುತ್ತ ಥರ ಆಗ್ತಿದೆ. ವಾಮಿಟ್ ಬೆಳಗ್ಗೆನೇ ಒಂದೆರಡು ಕಿತ್ತೆ ಹೋಗಿದ್ದೆ, ಮತ್ತೆ ಈಗಲೂ ವಾಮಿಟ್ ಬರ್ತಿದೆ ಅಮ್ಮದ, ಏನಂತ ಗೊತ್ತಾಗ್ತಾನೆ ಇಲ್ಲ.
ಪ್ರೆಗ್ನೆಂಟ್ ಆದ್ರೆ ತಾನೇ ವಾಮಿಟ್ ಬರುತ್ತೆ, ತಲೆ ಸುತ್ತದೆಲ್ಲ ಇರೋದು. ಈ ಅಕ್ಕ ಏನಾದ್ರೂ ಈಗ ಏನಾದ್ರು ಪ್ರೆಗ್ನೆಂಟ್ ಆಯ್ತಾ? ಚಾನ್ಸ್ ಇಲ್ವೇ? ಈ ಅಕ್ಕನಿಗೆ ಈಗಾಗಲೇ 45 ವರ್ಷ ಏನೋ ಆಗಿದೆ. ಇವ್ರ ಮಗಳು ಕಾಲೇಜ್ಗೇನೋ ಹೋಗ್ತಾ ಇದ್ದಾಳೆ. ಏನಿರ್ಬೋದು? ಲಕ್ಷ್ಮಿ, ಏನು ಇಟ್ಕೊಂಡು ಏನು ಯೋಚನೆ ಮಾಡ್ಕೊಂಡಿದ್ದೆ? ನಡಿ, ಆ ಅಕ್ಕನ ಕರ್ಕೊಂಡು ಹಾಸ್ಪಿಟ್ಲ್ಗೆ ಹೋಗಿ ಬರೋಣ ನಡಿ ಫಸ್ಟು. ಇನ್ನು ಜಾಸ್ತಿ ವಾಮಿಟ್ ಏನಾದ್ರು ಆಗಿ ತಲೆ ಬೇರೆ ಸುತ್ತು ಅಂತ ಇದೆ ಅಕ್ಕ, ಏನಾದ್ರು ಹೆಚ್ಚು ಕಮ್ಮಿ ಆದದ್ದು, ನಡಿ ಕರ್ಕೊಂಡು ಹೋಗೋಣ. ಅಲ್ಲ ಅಕ್ಕ, ನೀವೇನಾದ್ರು ತಿಂದ್ರಾ ವಾಮಿಟ್ ಆಗಕ್ಕೆ?
ಇಲ್ಲಮ್ಮ, ಇಲ್ಲ, ಅಂಥದ್ದೇನು ತಿಂದಿಲ್ಲ. ನೀನೇ ನೋಡ್ದಲ್ಲ, ಬೆಳಗ್ಗಿಂದ ನಿಮ್ಮ ಜೊತೆಲಿ ತಾನೇ ಇದ್ದೆ ನಾನು. ಅದೇನೋ ಗೊತ್ತಿಲ್ಲ, ಏನೋ ವಾಮಿಟು, ತಲೆ ಸುತ್ತು. ಈಗ ಒಂದು 2-3 ದಿನದೇ ಹಂಗಾಗ್ತಿರೋದು.
ಅಕ್ಕ ಬಾಕ, ನೀನು ಫಸ್ಟ್ ಹಾಸ್ಪಿಟ್ಲಿಗೆ ಹೋಗೋಣ, ಆಮೇಲೆ ಏನಿದ್ರು ಮಾತಾಡೋಣ. ಹಾ ಬಾಕ, ನಾನು ಈ ಕಡೆ ಇಟ್ಕೊಂತೀನಿ. ಹಂಗೆ ನಿಧಾನಕ್ಕೆ ಇಟ್ಕೊಂಡು ಬಾಕ. ನಿಧಾನ ನಿಧಾನಕ್ಕ. ನನಗೇನೋ ಡೌಟ್ ಹೊಡಿತಾ ಇದಲ್ಲ, ಏನಿರ್ಬೋದು?
ಹೋಗಿ ಎಷ್ಟೊತ್ತಾಯ್ತು ನೋಡು, ಬಂದವಳೇನು? ಇವಳಿಗೆ ಯಾಕೆ ಊರು ಬರೀ ಬರಲಿ, ಎಷ್ಟೊತ್ತಿಗೆ ಬರ್ತಾಳೋ ಬರಲಿ, ನನ್ನ ಮಗ ಬರಲಿ ಇವಳಿಗಿದೆ. ಅಲ್ಲ, ಏನಾದರೂ ಬೇಗ ಬಂದು ತೋಟದ ಕಡೆ ಹೋಗೋಣ, ಏನನ್ನ ಮಾಡೋಣ, ಏನೂ ಇಲ್ಲ. ನನಗೂ ಸಿಕ್ಕೋಳು ನೋಡಿ, ಎಂಥ ಸೊಸೆ ಸಿಕ್ಕೋಳು. ಅಯ್ಯೋ ಹೋಗಿ ಏನು ಹೇಳೋಣ, ಇನ್ನೇನಾದ್ರು ಹೇಳಿದ್ರೆ ನನ್ನ ಮೇಲೇ ಜೋರು ಮಾಡೋಕ್ಕೆ ಬರ್ತಾಳೆ. ನನ್ನ ಮಗ ಬೇರೆ ಇಲ್ಲಿಲ್ವಲ್ಲ, ಅದಕ್ಕೆ ಇವಳ್ದೆ ರಾಜಬಾರಿ ಆಗೈತೆ, ಏನು ಮಾಡೋದು? ಸರಿ, ಇಲ್ಲೇ ಕುತ್ಕೊಳ್ಳೋಣ, ಯಾವಾಗ ಬರ್ತಾಳೋ ಬರಲಿ. ಅಲ್ಲ, ಪೂಜೆ ಮಾಡೋಕೆ ಹೋಗ್ತೀನಿ ಅಂದವಳು ಬೆಳಗ್ಗೆನೇ ಹೋದ್ಲು, ಇನ್ನೂ ಬಂದಿಲ್ವಲ್ಲಪ್ಪ ಇವಳು. ಹಾಂ, ಏನು ಇವಳು ಹಿಂಗೆ ಮಾಡ್ತಾಳೆ? ಹಾಂ, ಏನಾರ ಮಾಡಿಟ್ಬಿಟ್ಟು ಹೋಗಲ್ಲ, ಬಂದ್ ಮಾಡ್ತೀನಿ ಅಂತ ಹೋಗ್ತಾಳೆ. ಹೊಟ್ಟೆನೇ ಹಸಿತೈತೆ. ಯಾವಾಗ ಬರ್ತಾಳೆ ಬರಲಿ, ಇಲ್ಲೇ ಕುತ್ಕೊತೀನಿ. ಇವಳಿಗಿರೋ ಅದೃಷ್ಟ ನೋಡು, ಇವ್ರ ಸೊಸೆ ಅಂತೂ ಮಾಡಿಕ್ಕಿರ್ತಾಳೆ, ಗಡತ್ತಾಗ ತಿಂದ್ಬಿಟ್ಟು ನೋಡ್ಕೊಂಡು ಕೂತ್ಬಿಟ್ಟವಳೆ ರೋಡ್ನ. ಹ್ಞೂ ಹ್ಞೂ ನೋಡ್ದೆ ಇವಳಿಗೆ ಎಷ್ಟು ಹೊಟ್ಟೆ ಕಿಚ್ಚಂತ. ಇರು ಇರು, ಇನ್ನೂ ಉರಿಸ್ತೀನಿ ಇರು. ಹಾಂ, ಕೆಲವೊಬ್ರು ಇರ್ತಾರೆ, ಅವರಂತೂ ದೇವ್ರ ಹತ್ರ ಏನೂ ಕೇಳ್ಕೊಂಡು ಬಂದಿರಲ್ಲ. ನಾನು ಸರಿ ಬಿಡು. ನೋಡು, ನನ್ನ ಮಗನಿಗೆ ಮದುವೆ ಮಾಡಿದೆ, ಮದುವೆ ಮಾಡಿ ಒಂದು ವರ್ಷಕ್ಕೆಲ್ಲ ಒಂದು ಮೊಮ್ಮಗು ನೆತ್ತಿ ಕೊಟ್ಬಿಟ್ರು. ಈಗ ಚೆನ್ನಾಗಿ ನೋಡ್ಕೊತಾರೆ ನಾನು. ಬೆಳಗ್ಗೆ 7 ಗಂಟೆ, 7:30, 8 ಗಂಟೆಗೆಲ್ಲ ನಾಷ್ಟ ಎಲ್ಲ ರೆಡಿ ಆಗಿಬಿಟ್ಟಿರುತ್ತೆ ನಮ್ಮ ಮನೇಲಿ. ಎಲ್ಲರಿಗೂ ನಂತರ ಅದೃಷ್ಟ ಇರಬೇಕಲ್ವ, ಅದಕ್ಕೂ ಒಳ್ಳೆ ಮನಸ್ಸಿದ್ರೇ ಇರೋದು ಅದೃಷ್ಟ. ಮನಸ್ಸಲ್ಲೆಲ್ಲ ಬರೀ ವಿಷ ಇಟ್ಕೊಂಡಿದ್ರೆ ಹಿಂಗೆ ಆಗೋದು. ಹಾಂ, ನೋಡಿದ್ರೆ ಇವಳು ನಾನು ಕೇಳಿಸ್ಕೊಂಡೆ ಅಂತಲೇ ಬೇಕಂತಾನೆ ಇವಳು ಜೋರಾಗಿ ಹೇಳ್ತಾ ಇರೋದು. ನನ್ನ ಸೊಸೆಗೆ ಇನ್ನೂ ಮಕ್ಕಳಾಗಿಲ್ಲ, ನನ್ನ ಮಗಳು ಬೇರೆ ಗಂಡನ ಬಿಟ್ಟು ಬಂದು ಇಲ್ಲೇ ಅವಳೆ ಅಂದ್ಬಿಟ್ಟು ಇಂಡೈರೆಕ್ಟಾಗಿ ಹೇಳ್ತಾವಳೆ ಚುಚ್ಚಿ ಚುಚ್ಚಿ. ಇವಳು ಕೇಳ್ಸಂಗೆ ಹೇಳ್ತೀನಿ ನೋಡಿ ಗುತ್ರ. ಹಾಂ, ಆದ ಬೀದಿಲೂ ನಾಯಿಗಳಾಗ್ತವೆ ಮರಿಗಳನ್ನ, ಎಷ್ಟು ಬೇಕೋ ಅಷ್ಟು. ಅದೇನು ದೊಡ್ಡ ವಿಷಯ ಅಲ್ಲ. ನೋಡು, ನನ್ನ ಸೊಸೆಗೂ ಆಗುತ್ತೆ ಮಗು, ನನ್ನ ಸೊಸೆಗೂ ಆಗುತ್ತೆ, ನನ್ನ ಮಗಳಿಗೂ ಆಗುತ್ತೆ. ಅವ್ರ ಮಗು ಆದಾಗ ಇಡೀ ಊರನ್ನೇ ಕರೆದು, ಏನು ಹೇಳು, ಇಡೀ ಊರನ್ನೇ ಕರೆದು ಒಬ್ಬಟ್ಟು ಊಟ ಹಾಕ್ಸ್ತೀನಿ ನಾನು. ನಾನೇನು ಕಂಡವ್ರ ಥರ ಕಂಜೂಸ್ತನ ಮಾಡಿ ಮನೇಲಿ 4 ಜನ ಕೂರಿಸಿ ಏನೋ ಒಂದು ಪಲಾವು ಚಿತ್ರಾನ್ನ ಹಾಕ್ಬಿಟ್ಟು ಕಳಿಸ್ಬಿಡಲ್ಲ. ಇಡೀ ಊರಿಗೇನೆ ಮದುವೆ ಊಟ ಹಾಕ್ಸ್ತೀನಿ ನೋಡ್ಕೋ. ಹಾಂ ಹಾಂ, ಇದನ್ನ ನೋಡಿ ಹೊಟ್ಟೆ ಉರಿ ಹಿಡ್ಕೊಂಡು ಸಾಯ್ಬೇಕು ನಮ್ಮ ಶತ್ರುಗಳೆಲ್ಲ. ಹಂಗು ಮಾಡ್ತೀನಿ ನನ್ನ ಸೊಸೆಗೂ ನನ್ನ ಮಗಳಿಗೂ ಮಗು ಆಗಿದ್ದ ತಕ್ಷಣ. ಇನ್ನೂ ಗೊತ್ತಿಲ್ಲ, ನಾವೆಲ್ಲ ಚೀಪಲ್ಲ, ಹೈ ಕ್ಲಾಸು. ಹೈ ಕ್ಲಾಸ್ ಮೇಂಟೈನ್ ಮಾಡ್ತೀರ ಹಂಗೆ. ಛೀ, ಸ್ವಲ್ಪ ನೆಮ್ಮದಿ ಕುತ್ಕೊಳ್ಳೋಣ ಅಂತ ಈಚೆ ಬಂದು ಕುತ್ಕೊಂಡ್ರೆ ಈ ನಾಯಿಗಳ ಕಾಟ ಒಂದು ಬೊಗಳ್ತಾನೇ ಇರ್ತವೆ ಅನ್ಕೊಂಡು. ಥೂ, ಇದ್ರ ಬದಲು ಒಳಗಡೆನೆ ಹೋಗಿ ನೆಮ್ಮದಿ ಕುತ್ಕೊಬೋದು. ಛೀ, ನೋಡ್ದೆ ಇವಳನ್ನ, ನನ್ನೇ ನಾಯಿ ಅನ್ಕೊಂಡು ಹೋಗ್ತಾವಳೆ. ಎಲ್ಲ ನಾನು ಸೊಸೆಗೆ ಹೇಳ್ಬೇಕು. ಅವಳು ಇಷ್ಟೊತ್ತಾಗಲೇ ಒಂದು ಎತ್ತಿದ್ರೆ ಇವಳು ಈ ಥರ ಮಾತಾಡೋದಾಗ್ತಿತ್ತಾ?
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ತುಂಬ ಜನ ಹಾಗೇನೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್. ಹಾಗೆ ವಿಡಿಯೋಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. Thank you friends.